ಎಲ್ರಿಗೂ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕೃಷಿ ಅರಣ್ಯ ಎನ್ನುವಂತಹ ಪದ್ಧತಿಯು ಅನಾದಿ ಕಾಲದಿಂದಲೂ ಬೆಳೆದು ಬಂದಿದೆ. ಅಂದರೆ ಅರಣ್ಯ ಮರಗಳ ಜೊತೆ ಕೃಷಿಯನ್ನು ಮಾಡುವಂತಹ ಈ ಪದ್ಧತಿ. ಇವತ್ತು ನಮ್ಮ ಜೊತೆ ಇದ್ದಾರೆ Sri. Jagannath ಎನ್ ಎಚ್ ಅವರು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ವಿರಾಜಪೇಟೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಕೃಷಿ ಅರಣ್ಯ ಅಂದ್ರೆ ನಾವು ಕೇಳಿದ್ದೀವಿ, ಮರಗಳ ಜೊತೆ ಕೃಷಿಯ ಬೆಳೆಗಳನ್ನ ಬೆಳೆಸುವಂಥದ್ದು. ಈ ಪದ್ಧತಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡಿ.
ಮೊದಲನೇದಾಗಿ ನೇಗಿಲಯೋಗಿ ರೈತ ಬಾಂಧವರು ಮತ್ತು ತಮಗೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ನಮಸ್ಕಾರಗಳು.
ನಮಸ್ತೆ.
ತಾವು ಏನು ಅರ್ಥಪೂರ್ಣವಾಗಿ ಹೇಳಿದ್ರಿ, ಈ ಅನಾದಿ ಕಾಲದಿಂದ ಬರ್ತಕ್ಕಂಥ ಏನು ಕೃಷಿ ಅರಣ್ಯ ಇದೆಯೋ ಅದು ನಮ್ಮ ಸಮಗ್ರ ಕೃಷಿಯ ಒಂದು ಭಾಗ. ಅಂದರೆ ರೈತರು ತಮಗೆ ಪೂರಕವಾದ ಮರಗಿಡಗಳನ್ನು ತಮ್ಮ ಜಮೀನಿನ ಸುತ್ತಮುತ್ತ ಮತ್ತು ಜಮೀನಿನ ಒಳಗಡೆ ಅಂತರ್ಬೆಳೆಯಾಗಿ ಬೆಳೆಸ್ಕೊಂಡು ಬರ್ತಕ್ಕಂಥ ಒಂದು ಪದ್ಧತಿ ಇದು. ಇದರಲ್ಲಿ ಏನೂ ಹೊಸ ವಿಚಾರ ಇಲ್ಲ. ಆದರೆ ಈ ರೈತರು ಏನು ತಮಗೆ ಅನುಕೂಲಕರವಾಗಲೆಂದು ಏನು ಮರಗಿಡಗಳು ನಿರಂತರವಾಗಿ ಬೆಳೆಸ್ತಾ ಇದ್ರಲ್ಲ, ಅದರಲ್ಲಿ ಬರ್ಬರ್ತಾ ಅವರು ಚುನಾಯಿಸ್ತಾ ಇದ್ರು. ಅಂದರೆ ಮರಗಳನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ರು ತಮಗೆ ಯಾವುದು ಪೂರಕವಾಗಿರುತ್ತೋ ಅದೇ ರೀತಿ ಆ ಒಂದು ಎಕ್ಸಾಕ್ಟ್ಲಿ ತಾವು ಹೇಳ್ದಾಗೆ ಯಾವುದು ಆದಾಯ ಕೊಡುತ್ತೋ ಕೃಷಿಗೆ ಪೂರಕವಾಗಿ ಸಮಗ್ರ ಕೃಷಿಯಲ್ಲಿ ಇರ್ತಕ್ಕಂಥ ವಿವಿಧ ಕಾಂಪೊನೆಂಟ್ಸ್.
ಆದಾಯ ಯಾವ್ದು ಹೆಚ್ಚು ಕೊಡುತ್ತೋ. ಹೌದು
ತಾವು ಹೈನುಗಾರಿಕೆ ಹೈನುಗಾರಿಕೆ ಅಂತ ಬಂದ ತಕ್ಷಣ ಅಲ್ಲಿಗೆ ತಾವು ಪ್ಯಾಶ್ಚರಲ್ ಅಂತ ಹೇಳ್ತೀವಿ. ಅಂದರೆ ಹುಲ್ಲುಗಾವಲು ಮತ್ತು ಮರಗಿಡಗಳು ಮೇವಿಗೆ ಅನುಕೂಲಕರವಾದಂಥ ಅಲ್ಲಿಗೆ ಹೈನುಗಾರಿಕೆಗೆ ಬರ್ತೇವೆ.
ಹೌದು. ಹ್ಮ್
ಅಲ್ಲಿ ಅದಕ್ಕೆ ನಾವು ಹೇಳ್ತೀವಿ ಅದು ಕೃಷಿ ಅರಣ್ಯ ಹೈನುಗಾರಿಕೆ, ಅಂದರೆ ಪ್ಯಾಶ್ಚರಲ್ ಸಿಸ್ಟಮ್ ಅಂತ ಹೇಳ್ತೀವಿ.
ಓಕೆ.
ಅದಲ್ಲದೆ ತಾವು ಇನ್ನೂ ಎರಡು ವಿಧ ಇದೆ, ಒಟ್ಟು ಮೂರು ವಿಧವನ್ನು ಗಮನಿಸ್ತೇವೆ. ಒಂದು ಕೃಷಿ ಅರಣ್ಯ, ಅದರಲ್ಲಿ ನಾವು ಅಗ್ರೋ ಅಗ್ರಿ ಸಿಲ್ವಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಎರಡನೇದು ಕೃಷಿ ಅರಣ್ಯ ತೋಟಗಾರಿಕೆ ಅಂತ ಹೇಳ್ತೀವಿ, ಅಗ್ರಿ ಸಿಲ್ವಿ ಮತ್ತು ಹಾರ್ಟಿಕಲ್ಚರ್ ಅಂತ.
ಹ್ಮ್
ಇಲ್ಲಿ ತಾವು ಅಗ್ರೇರಿಯನ್ ಸಿಸ್ಟಮ್ ಅಂತ ನಮ್ಮ Karnataka ದಲ್ಲಿ ಹತ್ತು ಕೃಷಿ ವಲಯಗಳಿದ್ದಾವೆ.
ಓಕೆ.
ಈ ಹತ್ತು ಕೃಷಿ ವಲಯದಲ್ಲಿ ಆ ಹವಾ ಹವಾಗುಣಕ್ಕನುಗುಣವಾಗಿ ನಾವು ಈ ಒಂದು ಬೆಳೆ ಪ್ಯಾಟರ್ನನ್ನು ನೋಡ್ಬೋದಾಗಿದೆ.
ಹ್ಮ್ ಓಕೆ. ಅಂದರೆ ಅಲ್ಲಿ ಹವಾಮಾನ ಹೇಗಿರುತ್ತೆ, ಮಣ್ಣಿನ ಫಲವತ್ತತೆ ಹೇಗಿರುತ್ತೆ, ಇದೆಲ್ಲ ಇದು ಆಧಾರಿತವಾಗಿ ಈ ಪದ್ಧತಿಗಳನ್ನ ನಾವು ನೋಡ್ತೀವಿ.
ಗುಣಲಕ್ಷಣಗಳು, ಫಲವತ್ತತೆ ನಾವು ಅಳವಡಿಸ್ಕೊಳ್ತಾ ಇದ್ದೀವಿ.
ಓಕೆ.
ಈಗ ಯಾಕೆ ಇದಕ್ಕೆ ಪ್ರಾಮುಖ್ಯತೆ ಬಂತು ಅಂದಾಗ, ಈಗ ನೈನ್ಟೀನ್ ಏಯ್ಟಿ ಏಯ್ಟ್ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿಯಲ್ಲಿ ನ್ಯಾಷನಲ್ Forest ಪಾಲಿಸಿ ಏನು ಭಾರತ ದೇಶದ್ದು ಆಯಿತು. ಆ ಪಾಲಿಸಿ ಪ್ರಕಾರ ನಾವು ಪ್ರಾಕೃತಿಕ ಸಮತೋಲನವನ್ನು ಕಾಪಾಡಿಕೊಳ್ಳಿಕ್ಕೆ ಮೂವತ್ತ್ಮೂರು ಪರ್ಸೆಂಟ್ ಭೌಗೋಳಿಕ ವಿಸ್ತೀರ್ಣವನ್ನು ಹಸಿರು ಹೊದಿಕೆಯನ್ನು ಒದಗಿಸ್ಕೋಬೇಕಾಗ್ತದೆ.
ಹ್ಮ್ ಹ್ಮ್
ಆದರೆ ಪ್ರಸ್ತುತ ನಮ್ಮಲ್ಲಿ ಇರುವ ಏನು ಇತ್ತೀಚಿನ ಭಾರತೀಯ ಅರಣ್ಯ ಸರ್ವೇಕ್ಷಣಾ ಸಂಸ್ಥೆಯ ಪ್ರಕಾರ ನಮ್ಮಲ್ಲಿರೋದು ಓನ್ಲಿ ಇಪ್ಪತ್ನಾಲ್ಕು ಪರ್ಸೆಂಟು ಇದೆ. ಇದನ್ನು ನಾವು ಮೂವತ್ತ್ಮೂರು ಪರ್ಸೆಂಟಿಗೆ ತಗೊಂಡೋಗ್ಲಿಕ್ಕೆ ಅನಿವಾರ್ಯವಾಗಿ ಅರಣ್ಯೇತರ ಪ್ರದೇಶಗಳಲ್ಲಿ ನಾವು ಒಂದು ಹಸಿರು ಹೊದಿಕೆಯನ್ನು ಹೆಚ್ಚು ಮಾಡಬೇಕಾಗ್ತದೆ ಮೇಡಮ್.
ಹಸಿರು ಹೊದಿಗೆಯನ್ನು ಹೆಚ್ಚಿಸಬೇಕು. ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ನಾವು ಇತ್ತೀಚಿನ ದಿನಗಳಲ್ಲಿ ಕೃಷಿ ಅರಣ್ಯಕ್ಕೆ ನಾವು ಒತ್ತು ಕೊಡ್ತಾ ಇದ್ದೀವಿ.
ಖಂಡಿತ. ಹಾಗೆ ನಗರ ಪ್ರದೇಶಗಳಲ್ಲೂ ಕೂಡ ಕೂಡ ಈ ಹಸಿರು ಹೊದಿಗೆ ಹೆಚ್ಚಿಸಲಿಕ್ಕೆ ಸಾಕಷ್ಟು ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ.
ತಾವು ಅಕ್ಷರಾಂಶ ನಿಜ ತಾವು ಹೇಳ್ತಿರೋದು. ನಗರ ಪರಿಸ್ಥಿತಿ ಅರ್ಬನ್ ಫಾರೆಸ್ಟ್ರಿ ಅಂತ ಹೇಳ್ತೀವಿ, ಅಂದರೆ ನಗರ ಹಸಿರೀಕರಣ ಯೋಜನೆ ಅಂತ ನಮ್ಮ ಅರಣ್ಯ ಇಲಾಖೆಯಲ್ಲಿ ವಿಶೇಷವಾಗಿ ನಾವು ಹಮ್ಮಿಕೊಂಡಿದ್ದೀವಿ. ಇದು ಈ ನಗರ ಹಸಿರೀಕರಣ ಯೋಜನೆಯಲ್ಲಿ ನಾವು ಏನು ಪಾರ್ಕ್ಗಳು, ಬಿ ಡಿ ಎ ಪಾರ್ಕ್ಗಳು, ಬಿ ಬಿ ಎಂ ಪಿ ಪಾರ್ಕ್ಗಳು ಮತ್ತು ಈ ಏನು ಹೊಸ ಲೇಔಟ್ಗಳು ಏನು ತಾವು ಮಾಡ್ತಿರೋ, ಅಂದರೆ B B M P, B D A ಇತರೆ ನಗರಸಭೆಗಳು ಅಪ್ರೂವ್ ಮಾಡಬೇಕಾದ್ರೆ minimum ten percent of the ಏರಿಯಾನ ಹಸಿರು ಹೊದಿಕೆಗೆ ಇಡಬೇಕು ಅನ್ನೋ ಒಂದು ಆದೇಶಗಳಿದೆ. ಅದನ್ನು ಎಲ್ಲರೂ ಕಟ್ಟುನಿಟ್ಟಾಗಿ ಪಾಲಿಸ್ಲಿಕ್ಕೆ ಪಾಲಿಸ್ತಾ ಇದ್ದಾರೆ. ಅದೇ ರೀತಿ ರಸ್ತೆಯ ಬದಿ ನೆಡುತೋಪುಗಳು ಮತ್ತು ರಾಜ ಕೆನಲ್ ಸುತ್ತಮುತ್ತ ಜಾಗಗಳು ಎಲ್ಲೆಲ್ಲಿ ನಮಗೆ ಸ ಸೌಲಭ್ಯವಿದೆ ಅಲ್ಲೆಲ್ಲ ಮಾಡೋದ್ರಿಂದ ಮೇಡಮ್ ನಾವು ಸುಮಾರು ಮೂವತ್ತ್ಮೂರು ಪರ್ಸೆಂಟ್ ಅಚೀವ್ ಮಾಡಲಿಕ್ಕೆ ಹತ್ತತ್ರ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಮಾಡಿದಾಗ ಪ್ರಾಕೃತಿಕ ಸಮತೋಲನ ಹೊಂದಿ ಮಳೆ, ಬೆಳೆ, ನಾಡು ಸಮೃದ್ಧವಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ.
ಕೃಷಿ ಅರಣ್ಯ ಪದ್ಧತಿಯಿಂದ ಉಪಯೋಗಗಳೇನು?
ಬಹುಮುಖ್ಯ ಉಪಯೋಗಗಳು ಹಲವಾರು ಇದೆ. ಇದರಲ್ಲಿ ನಾನು ಕೆಲವಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ರೈತ ಮಿತ್ರರು ಏನು ಮೊದಲಿಂದನೂ ಮರ ಗಿಡಗಳನ್ನು ತಮ್ಮ ಪೂರಕವಾಗಿ ಕೃಷಿ ಚಟುವಟಿಕೆಗೆ ಪೂರಕವಾಗಿ ಬಳಸ್ಕೊಂಡು ಬರ್ತಾಯಿದ್ರು. ಪ್ರಪ್ರಥಮವಾಗಿ ನೋಡಿದಾಗ ತಮ್ಮ ದೈನಂದಿನ ನೀಡ್ಸ್ ಅಂತ ಹೇಳ್ತೀನಿ, ಅಂದರೆ ರೈತನಿಗೆ ಬೇಕಾಗಿದ್ದದ್ದು ಸಣ್ಣ ಉರುವಲು ಕಟ್ಟಿಗೆ ಸೌದೆ ಮತ್ತು ಸಣ್ಣ Timber ನೀಡ್, ಅಂದರೆ ಅವನಿಗೆ ಬೇಕಾದಂಥ ಒಂದು ನಾಟದ ರಿಕ್ವೈರ್ಮೆಂಟು.
ಹ್ಮ್
ಅದಲ್ಲದೆ ಅಲ್ಲಿ ದನಕರುಗಳು ಸಾಕಲಿಕ್ಕೆ ಅವನಿಗೆ ಬೇಕಾದಂಥ ಮೇವಿನ ಒತ್ತು ಕೊಡ್ತಾ ಇದ್ದ. ಮೇವು ಅಂದರೆ ಈಗ ಏನಾಗುತ್ತೆ, ತಾವು ನೋಡ್ತಾ ಇದ್ದೀವಿ ಕೃಷಿ ಬೆಳೆ ಓನ್ಲಿ ಪೆರೆ ಪರ್ಟಿಕ್ಯುಲರ್ ಸೀಸನಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್
ತದನಂತರದಲ್ಲಿ ತನ್ನ ಜಾನುವಾರುಗಳು ಸಾಕಲಿಕ್ಕೆ ಅವನ ದೈನಂದಿನ ಏನು ಕೃಷಿ ಉತ್ಪನ್ನಗಳಿಂದ ಬಂದಂಥ ಜೊತೆಗೆ ಮರಗಿಡಗಳಿಂದ ಸ ರೆಂಬೆ ಕೊಂಬೆಗಳನ್ನು ಸವರಿ ದನಕರುಗಳಿಗೆ ಮೇವಾಗಿ ಉಡಿಸ್ಲಿಕ್ಕೆ ಒಂದು ಅವಶ್ಯಕತೆ ಇದೆ. ಅದಕ್ಕೆ ಮೇವಾಗಿ ಅಂತ ಹೇಳ್ತೀವಿ. ಅದೇ ರೀತಿ ಮೇಡಮ್ ಟಿಂಬರ್ದಾಯಿತು. ಇದಲ್ಲದೆ ಮುಖ್ಯವಾಗಿ ಆ ಒಂದು ಕೃಷಿ ಪರಿಸರವನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಸದರಿ ರೈತನು ತನ್ನ ಜಮೀನಿನ ಸುತ್ತಮುತ್ತ ಹಸಿರು ಹೊದಿಕೆಯನ್ನು ಹೊಂದಿಸಿಕೊಂಡು ಮಣ್ಣು ನೀರು ಸಂರಕ್ಷಣೆ ಮಾಡ್ಕೊಳ್ತಾರೆ.
ಹ್ಮ್
ಅಂದರೆ ವಾತಾವರಣದ ಬಿ ಜೋರಾಗಿ ಗಾಳಿ ಬೀಸಿದಾಗ ತೇವಾಂಶವನ್ನು ತೆಗೆದುಕೊಂಡು ಹೋಗಲ್ದ ಹಾಗೆ ರಕ್ಷಣೆ ಮಾಡೋ ಒಂದು ವ್ಯವಸ್ಥೆ ಅದರಲ್ಲಿರುತ್ತೆ. ಅದೇ ರೀತಿ ಬೇರುಗಳ ಮೂಲಕ ಆ ನೀರು ಭೂಮಿಗೆ ಹಿಂಗಿ ತನ್ನ ಜಮೀನಿನ ಸುತ್ತಮುತ್ತ ಅಂತರ್ಜಲವನ್ನು ಹೆಚ್ಚಿಸಿಕೊಳ್ತಾನೆ. ಅದಲ್ಲದೆ ಎಲೆ, ದರುಗು, ಸೊಪ್ಪು, ಸೆದೆಗಳಿಂದ ಬಿದ್ದಂಥ ಬೀಜ, ಕಾಯಿಗಳು, ಹಣ್ಣುಗಳಿಂದ ಬಿದ್ದಂಥ ಮಣ್ಣು, ಮಣ್ಣಿನಲ್ಲಿರ್ತಕ್ಕಂಥ ತೇವಾಂಶವನ್ನು ಹಿಡಿದಿಟ್ಟುಕೊಂಡಿರ್ತಕ್ಕಂಥ ಒಂದು ಭಾಗದಿಂದ ಸೂಕ್ಷ್ಮ ಜೀವಿಗಳು ಮತ್ತು ಎರೆಹುಳು ಗೊಬ್ಬ ಎರೆಹುಳು ಇಂಥ ವಿಶೇಷ ಕ್ರಿಮಿಕೀಟಗಳು ಸಹ, ಕೃಷಿಗೆ ಪೂರಕವಾದ ಕ್ರಿಮಿಕೀಟಗಳು ಸಹ ತಮ್ಮ ದೈನಂದಿನ ನ್ಯೂಟ್ರಿಯೆಂಟ್ ಸೈಕಲನ್ನು, ಅಂದರೆ ಆಹಾರ ಸರಪಳಿಯಲ್ಲಿ ತಮ್ಮ ದೈನಂದಿನ ನ್ಯೂಟ್ರಿಯೆಂಟ್ ಸೈಕಲ್ ಮೂಲಕ ಒಂದು ಉತ್ಪಾದನೆಯನ್ನು, ಆಹಾರ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸ್ತವೆ.
ಹ್ಮ್
ಇದು ಅತಿ ಮುಖ್ಯವಾಗಿರುತ್ತೆ.
ಓಕೆ. ಹ್ಮ್
ಇದಲ್ಲದೆ ತಮಗೆ ಗೊತ್ತಿದೆ, ಇತ್ತೀಚಿನ ಫಾಸ್ಟ್ ಗ್ರೋಯಿಂಗ್ ಸ್ಪೀಸೀಸ್ ಅಂದರೆ ವೇಗವಾಗಿ ಬೆಳೆಯುವ ನಾವು ಜಾತಿಗಳನ್ನು ಹಾಕೋದ್ರಿಂದ ರೈತನ ಕಮರ್ಷಿಯಲ್ ಆಕ್ಟಿವಿಟೀಸ್ ಅಂದರೆ ಸಾಗವಾನಿಯಿಂದ ಹಿಡಿದು ಮಹಾಗನಿಂದ ಹಿಡಿದು ಪ್ಲೈವುಡ್ ಇಂಡಸ್ಟ್ರಿಗೆ ಬೇಕಾದಂಥ ಸಿಲ್ವರ್ ಓಕ್ನಿಂದ ಹಿಡಿದು ವಿಶೇಷವಾಗಿ ಮರಗಿಡಗಳನ್ನು ಮಾರಾಟ ಮಾಡಿಕೊಂಡು ತನಗೆ ರೈತನಿಗೆ ತನ್ನ ಆದಾಯವನ್ನು ಹೆಚ್ಚಿಸ್ಕೊಳ್ತಾ ಇದ್ದಾನೆ ಮೇಡಮ್.
ಹ್ಮ್ ಹ್ಮ್
ಈ ನಿಟ್ಟಿನಲ್ಲಿ ಸಮಾಜದಲ್ಲಿ ಹಲವಾರು ಏನು ಮರದ ಆಧಾರಿತ ಯಂತ್ರೋಪಕರಣಗಳ ಮೂಲಕ ನಡೀತಕ್ಕಂಥ ಸಾಮಿಲ್ಗಳಿರ್ಬೋದು, particles boards, plywood board, veneer boards, ಇಂಥವಕ್ಕೆಲ್ಲ ಪೂರಕವಾದ ರಾ ಮೆಟೀರಿಯಲ್ ಒದಗಿಸುವ ಒಂದು ಸಿಸ್ಟಮ್ ಆಗಿದೆ. ಈ ನಿಟ್ಟಿನಲ್ಲಿ ರೈತ ತನ್ನ ಆದಾಯವನ್ನು ಹೆಚ್ಚಿಸ್ತಾನೆ, ಸಮಾಜದ ಒಂದು ಏನು ಬೇಡಿಕೆ ಇದೆ ಅದನ್ನು ಸಹ ಮೀಟ್ ಮಾಡ್ತಾನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೃಷಿ ಅರಣ್ಯದಿಂದ ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಹಾಗೆ ಸಸ್ಟೈನಬಿಲಿಟಿ ಕೂಡ ಸಾಕಷ್ಟು ಉತ್ತೇಜನ ನೀಡುವಂತಾಗ್ತಾ ಇದೆ.
ನಿಜವಾಗ್ಲೂ ಈಗ ಇದುವರೆಗೂ ನಮ್ಮ ಥಿಂಕಿಂಗ್ ಏನಿತ್ತು, ಕಾರ್ಬನ್ ಸಿಕ್ವೆಸ್ಟ್ರೇಷನ್ನು ಓನ್ಲಿ ಅರಣ್ಯ ಪ್ರದೇಶಗಳಿಂದ ಆಗುತ್ತೆ ಅನ್ನೋ ಭಾವನೆ ನಮ್ಮಲ್ಲಿ ಹೆಚ್ಚಾಗಿತ್ತು. ಈಗ ನಾವು ಕೃಷಿ ಭೂಮಿಗೆ ಅಥವಾ ಅರಣ್ಯೇತರ ಪ್ರದೇಶಗಳಿಗೆ ಒತ್ತು ಕೊಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಕೃಷಿ ಭೂಮಿಯು ಒಂದು ತುಂಬ ಉತ್ತಮವಾದ ಪೊಟೆನ್ಷಿಯಾಲಿಟಿ ಇದೆ ಅಂತ ನನ್ನ ಅನಿಸಿಕೆ. ಈಗಾಗಲೇ ಕೆಲವು ರಿಪೋರ್ಟ್ಗಳ ಪ್ರಕಾರ ನಾಲ್ಕು ಪಾಯಿಂಟ್ ನಾಲ್ಕು ಟನ್ ಕಾರ್ಬನ್ ಪರ್ ಹೆಕ್ಟರ್ನಷ್ಟು ಕಾರ್ಬನ್ನನ್ನು ನಾವು ಇಂಗಾಲದ ಡೈಆಕ್ಸೈಡನ್ನು ಇಟ್ಕೊಳ್ಳುವಂಥ ಒಂದು ಶಕ್ತಿ ಕೃಷಿ ಅರಣ್ಯದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾವು ಹನ್ನೆರಡು ಪಾಯಿಂಟ್ ಎಂಟರವರೆಗೆ ಹೆಚ್ಚಿಸಲಿಕ್ಕೆ ಸಹ ಅವಕಾಶ ಇದೆ ಎಂದು ಅಂತಾರಾಷ್ಟ್ರೀಯ ಮಟ್ಟದ ಜರ್ನಲ್ಗಳು ಸಹ ವರದಿಯಾಗಿದೆ.
ಹ್ಮ್
ಈ ನಿಟ್ಟಿನಲ್ಲಿ ರೈತರು ತಮ್ಮ ಕೃಷಿ ಬೆಳೆಯೊಂದಿಗೆ ಅರಣ್ಯ ಬೆಳೆಗಳನ್ನು ಬೆಳೆಸಿ ಪ್ರಪಂಚದ ಏನು ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತೀವಿ, ಇದಕ್ಕೆಲ್ಲ ಸಹ ಕಾಂಟ್ರಿಬ್ಯೂಟ್ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಇದಕ್ಕೂ ಸಹ ರೈತರಿಗೆ ಪೂರಕವಾದ ವ್ಯವಸ್ಥೆಯನ್ನು ಸಹ ವಿವಿಧ ಇಲಾಖೆಗಳು ಮಾಡಲಿಕ್ಕೆ ಕೊಡಲಿಕ್ಕೆ ಮುಂದೆ ಬಂದಿದ್ದಾವೆ ಈ ನಿಟ್ಟಿನಲ್ಲಿ.
ಹ್ಮ್ ಹ್ಮ್
ಇದಲ್ಲದೆ ಏನು ಕೃಷಿ ಸುತ್ತಮುತ್ತ ಮರಗಿಡಗಳಿಂದ ಕೃಷಿ ಒಂದು ಪರಿಸರನೇ ನಿರ್ಮಾಣ ಆಗ್ತದೆ. ಅದಕ್ಕೆ ನಾವು ಮೈಕ್ರೋ ಕ್ಲೈಮೇಟ್ ಅಂತ ಸೂಕ್ಷ್ಮ ವಾತಾವರಣ ಆಗ್ತದೆ. ಆ ವಾತಾವರಣದಲ್ಲಿ ಪ್ರಾಣಿ ಪಕ್ಷಿಗಳು, ಸಣ್ಣ ಸಣ್ಣ ರೊಡೆಂಟ್ಸು ಮತ್ತು ಇನ್ಸೆಕ್ಟ್ಸು ಇಂಥವಕ್ಕೆಲ್ಲ ಪೂರಕವಾಗಿ ಏನು ಪಕ್ಷಿಗಳು ಸಹ ಆ ಭಾಗದಲ್ಲಿ ಸೇರಿಕೊಂಡು ಒಂದು ಸೂಕ್ಷ್ಮ ವಾತಾವರಣ ನಿರ್ಮಿಸಿ ಕೃಷಿಗೆ ಪೂರಕವಾದ ಒಂದು ವಾತಾವರಣ ನಿಲ್ಲಿಸಿ ಕೃಷಿ ಉತ್ಪನ್ನವನ್ನು ಹೆಚ್ಚಿಸಲಿಕ್ಕೆ ಎಲ್ಲ ಒಂದು ಕ್ರಮ ಆಗ್ತದೆ ಅನ್ನೋದು ಒಂದು ಭಾವನೆ ಮೇಡಮ್. ಈಗೇನು ನಾವು ಇದುವರೆಗೂ ಕೃಷಿ ಅರಣ್ಯ ಪದ್ಧತಿಯಿಂದ ಆಗ್ತಕ್ಕಂಥ ಉಪಯೋಗಗಳ ಜೊತೆಗೆ ಅತಿ ಮುಖ್ಯವಾಗಿ ಏನು ನಾವು ಈಗಾಗಲೇ ಹಲವಾರು ವರ್ಷಗಳಿಂದ ಗೃಹ ಕೈಗಾರಿಕೆಗಳಿತ್ತು ಮೇಡಮ್.
ಹ್ಮ್ ಹ್ಮ್
ಆ ಗೃಹ ಕೈಗಾರಿಕೆಗಳು ಅಂದರೆ ನಾವು ಗುಡಿ ಕೈಗಾರಿಕೆಗಳು, ಕಾರ್ವಿಂಗ್ ಐಟಮ್ಸು ಇಂಥವಕ್ಕೆಲ್ಲ ಪೂರಕವಾದ ಸಸಿಗಳನ್ನು ಅಥವಾ ಗಿಡಗಳ ಮರಗಳನ್ನು ಬೆಳೆಸಿ ಅಂಥ ಒಂದು ಏನು ರೂರಲ್ ಏರಿಯಾದಲ್ಲಿರ್ತಕ್ಕಂಥ ಕೈಗಾರಿಕೆಗೂ ನಾವು ಅವರಿಗೆ ಬೇಕಾದಂಥ ಕಚ್ಚಾ ವಸ್ತುವನ್ನು ಒದಗಿಸಿ ಅವರ ಒಂದು ಜೀವನವನ್ನು ಮತ್ತು ಆ ಕಲೆಯನ್ನು ಉಳಿಸ್ಕೊಂಡು ಹೋಗಲಿಕ್ಕೆ ಒಂದು ಈ ಕೃಷಿ ಅರಣ್ಯದ ಅತಿ ಮುಖ್ಯ ಆಗ್ತದೆ. ಅಂಥ ಒಂದು ವಿಶೇಷವಾದ ಜಾತಿಗಳು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಿವನೇ ಮರ, ಶಿವನೇ ತಾವೆಲ್ಲ ನೋಡ್ತಾ ಇದ್ದೀರಿ, ಒಳ್ಳೊಳ್ಳೆ ಮೂರ್ತಿಗಳನ್ನು ಕುಮಟಾ, ಹೊನ್ನಾವರ, ಸಾಗರ ಮತ್ತು ಮೈಸೂರು ಭಾಗದಲ್ಲಿ ವಿಶೇಷವಾಗಿ ಕೆತ್ತಿ ಅದನ್ನು ನಾವು ಹಲವಾರು ಸ್ಥಳಗಳಲ್ಲಿ ಈಗ ತಾವು ಕಾವೇರಿ ಎಂಪೋರಿಯಮಲ್ಲಿ ತಾವು ನೋಡ್ತಾ ಇದ್ದೀರಿ.
ಹ್ಮ್
ಇಂಥ ವಿಶೇಷವಾದ ಒಂದು ಕಲೆಯನ್ನು ಅಳಿಸಿ ಹೋಗೋದನ್ನು ನಾವು ಜೀವಂತ ಉಳಿಸ್ಬೇಕಾದ್ರೆ ಅದಕ್ಕೆ ಪೂರಕವಾದ ಕಚ್ಚಾವನ್ನು ಒದಗಿಸಲಿಕ್ಕೆ ಪೂರಕವಾದ ವಾತಾವರಣ ಇರೋದು ಕೃಷಿ ಜಮೀನಿನಲ್ಲಿ.
ಓಕೆ
ಆ ಬೆಳವಣಿಗೆ ಸಹ ಹಾಗೇ ಇದೆ. ಅಂಥವನ್ನು ಗುರುತಿಸಿ ನಾವು ರೈತರಿಗೆ ಮನದಟ್ಟು ಮಾಡಿಕೊಟ್ಟಾಗ ಮಾತ್ರ ಇಂಥ ಒಂದು ಮರಗಿಡಗಳನ್ನು ಬೆಳೆಸಲಿಕ್ಕೆ ರೈತರು ಮುಂದೆ ಬರ್ತಾರೆ ಅನ್ನೋದೊಂದು ವಿಶೇಷವಾಗಿ ವಿಚಾರ.
ಓಕೆ ರೈತರಿಗೆ ಕಿವಿ ಮಾತು ಹೇಳೋದಾದರೆ ಕೃಷಿ ಅರಣ್ಯದಲ್ಲಿ ಸಾಕಷ್ಟು ಫಲವನ್ನು ಪಡೀಲಿಕ್ಕೆ ಹಾಗೆ ಅದರ ಮ್ಯಾಕ್ಸಿಮಮ್ ಬೆನಿಫಿಟ್ ಪಡೀಲಿಕ್ಕೆ ಯಾವ ರೀತಿ ಅಭ್ಯಾಸಗಳನ್ನ ಮಾಡಬೇಕು?
ತುಂಬ ಉತ್ತಮವಾದ ವಿಚಾರ ಮೇಡಮ್.
ಗಿಡ ಮರ ನೆಡುವುದು ಅಂದರೆ ತುಂಬ ಹಗುರವಾಗಿ ತೊಗೊಂಡಿದ್ದೀವಿ ನಾವೆಲ್ಲ. ಕೃಷಿ ಬೆಳೆಗೆ ಎಷ್ಟು ಒತ್ತು ಕೊಡ್ತಾರೋ, ಏನು ಕೃಷಿಗೆ ಉಳುಮೆಯಿಂದ ಹಿಡಿದು ಅದಕ್ಕೆ ಬೀಜ ಬಿತ್ತನೆವರೆಗೂ, ಗೊಬ್ಬರ ಹಾಕೋದ್ರಿಂದ ಹಿಡಿದು ನೀರು ಉಣಿಸೋದ್ರವರೆಗೆ ಅದೇ ಒತ್ತನ್ನು ನನ್ನ ರೈತ ಮಿತ್ರರು ಮರದ ಬೆಳೆಗೆ ಕೊಟ್ಟಾಗ ಅದಕ್ಕೊಂದು ಅರ್ಥ ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅಲ್ಟಿಮೇಟ್ಲಿ ಮೇಡಮ್, ಯಾವುದೇ ಒಂದು ಗಿಡ ಅಥವಾ ಏನು ಬೆಳೆಸ್ತಂಥ ಸಸಿಗಳಲ್ಲಿ ಅದು ಅಲ್ಟಿಮೇಟ್ಲಿ ಜೆನೆಟಿಕ್ ಕ್ಯಾರೆಕ್ಟರ್ ಅಂತ ಹೇಳ್ತೀವಿ.
ಹ್ಮ್
ವಂಶವಾಹಿಗಳ ಮೂಲಕ ಅದರಲ್ಲಿ ಆ ಗುಣ ಇರುತ್ತೆ. ಆ ಗುಣವನ್ನು ಫುಲ್ ಉತ್ತೇಜಿಸಲಿಕ್ಕೆ ನಾವು ಅದಕ್ಕೆ ಒಂದು ಉತ್ತಮವಾದ ಪರಿಸರ ಕೊಡಬೇಕಾಗ್ತದೆ. ಪರಿಸರ ಅಂದರೆ ಮೇಡಮ್, ಇಲ್ಲಿ ಮಣ್ಣು, ನೀರು ಮತ್ತು ಏನು ಸುತ್ತಮುತ್ತ ವಾತಾವರಣ ಅಂತ ಹೇಳ್ತೀವಿ.
ಹ್ಮ್
ಇದನ್ನು ಪೂರಕವಾಗಿ ಕೊಟ್ಟಾಗ ಮಾತ್ರ ಆ ಗಿಡ ತನ್ನ ಜೆನೆಟಿಕಲಿ ಏನು ಅನುವಂಶವಾಗಿ ಬಂದಂಥ ಗುಣಗಳನ್ನು ಫುಲ್ ಕೆಪಾಸಿಟಿ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ. ಈ ವಿಚಾರವನ್ನು ನನ್ನ ಇತ್ತೀಚಿನ ದಿನಗಳಲ್ಲಿ ರೈತರ ಜಮೀನಿಗೆ ಹೋದಾಗ ನಾನು ಗಮನಿಸಿದ್ದೀನಿ.
ಓಕೆ
ದಯವಿಟ್ಟು ನಾನು ರೈತ ಮಿತ್ರರಿಗೆ ಹೇಳ ಕೇಳ್ಕೊಳ್ಳೋದಿಷ್ಟೇ, ಅದರ ಫುಲ್ ಪೊಟೆನ್ಷಿಯಲ್ ಬೆಳೀಲಿಕ್ಕೆ ಪೂರಕವಾದ ವಾತಾವರಣ ಕಲ್ಪಿಸಿಕೊಡಿ, ಅದರಿಂದ ಆದಾಯ ತಮಗೆ ದ್ವಿಗುಣ ಆಗ್ತದೆ ಅನ್ನೋ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದಕ್ಕೆ ಪೂರಕವಾಗಿ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅಂದರೆ ಮೇಡಮ್, ಇದು ಒಂದು ಮೊದಲನೇದಾಗಿ ನಾವು ಒಂದು ಪಿಟ್ ಮಾಡಬೇಕಾಗ್ತದೆ, ಗುಂಡಿ ಗುಂಡಿ ಹೊಡಿಬೇಕಾಗ್ತದೆ.
ಓಕೆ ಹ್ಮ್
ರೈತ ತನ್ನ ಏನು ಅಂತರ ಬೆಳೆಯಾಗಿ ಬೆಳೆಯೋಕ್ಕೆ ಇಷ್ಟಪಡ್ತಾರೋ ಅಥವಾ ಬದುಗಳಲ್ಲಿ ಬೆಳೀಲಿಕ್ಕೆ ಇಷ್ಟಪಡ್ತಾರೋ, ನಾನು ಪ್ರಿಫರಬಲಿ ಬದುಗಳಲ್ಲಿ ಹೊತ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಓಕೆ
ಯಾಕೆಂದರೆ ತಾನು ತನ್ನ ಬೆಳೆಗಳನ್ನು ಕಳ್ಕೊಳ್ಳಿಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಕೃಷಿ ಬೆಳೆಗೆ ನೆರಳು ಬಂತು ಅನ್ನೋ ವಿಚಾರ ಬಂದಾಗ ಅದ್ರ ಬಗ್ಗೆ ತಾತ್ಸಾರ ಮನೋಭಾವನೆ ಬರುತ್ತೆ.
ಹೌದು. ಹ್ಮ್
ಆ ನಿಟ್ಟಿನಲ್ಲಿ ಅದು ಬರಬಾರ್ದು. ಅದಕ್ಕಾಗಿ ನಾನು ಪ್ರಿಫರಬಲಿ ಬಂಡ್ ಅಂತ ಹೇಳ್ತೀನಿ. ಅಂದರೆ ಕೃಷಿ ಬದುವಿನ ಬದಿ ಹೆಚ್ಚಿನ ಮರಗಿಡಗಳನ್ನ ಹಾಕ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಮ್
ಆ ನಿಟ್ಟಿನಲ್ಲಿ ರೈತರು ಆ ಪಿಟ್ ಸೈಜ್ ಮಾಡಿ ಅದನ್ನು ಕರೆಕ್ಟಾಗಿ ಮಾಡಬೇಕಾಗ್ತದೆ.
ಹ್ಮ್ ಓಕೆ
ಗಿಡ ಹತ್ತು ಎತ್ತರಕ್ಕೆ ಅನುಗುಣವಾಗಿ ಪಿಟ್ ಸೈಜ್ ಮಾಡಬೇಕಾಗ್ತದೆ.
ಓಕೆ
ಕೆಲವರು ನಾನು ನೋಡ್ತಾ ಇರ್ತೀನಿ, ಸಣ್ಣ ಗುಂಡಿ ಮಾಡಿ ದೊಡ್ಡ ಗಿಡ ಇಡ್ಲಿಕ್ಕೆ ಹೋಗ್ತಾರೆ. ಅಲ್ಲಿ ತನ್ನ ಬೇರುಗಳನ್ನು ಆ ಮಣ್ಣಿನ ಹಾರ್ಡ್ ಅಂದರೆ ಗಟ್ಟಿಯಾದ ಸರ್ಫೇಸ್ ಮೂಲಕ ರೂಟ್ ಟಿಪ್ಸು ಪೆನೆಟ್ರೇಟ್ ಆಗಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್
ಆವಾಗ ಬೆಳವಣಿಗೆ ಕುಂಠಿತ ಆಗ್ತದೆ.
ಓಕೆ ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಮೊದಲನೇದಾಗಿ ಒಳ್ಳೆಯ ಪಿಟ್ ಸೈಜ್ ಮಾಡಬೇಕಾಗ್ತದೆ. ನಮ್ಮಲ್ಲಿ ಪ್ರತಿಯೊಂದು ತಾಂತ್ರಿಕತೆ ಸಲಹೆ ಕೊಡಲಿಕ್ಕೆ ನಮ್ಮ ವನಪಾಲಕರು, ಅರಣ್ಯಾಧಿಕಾರಿಗಳು, ನಾವು ಸಹ ಸನ್ನದ್ಧರಾಗಿರ್ತೀವಿ.
ಹ್ಮ್ ಓಕೆ
ಇದು ಪ್ರಪ್ರಥಮ ವಿಚಾರ. ಪಿಟ್ ಸೈಜ್ ಕರೆಕ್ಟಾಗಿ ಮಾಡಬೇಕು. ಆಮೇಲೆ ಆ ಗುಂಡಿಗೆ ಕೆಂಪು ಮಣ್ಣು, ಗೊಬ್ಬರ ಮತ್ತು ಮರಳು ಮಿಶ್ರವನ್ನು ನಾವು ಸ್ವಲ್ಪ ಒಂದು ಎಪ್ಪತ್ತೈದು ಪರ್ಸೆಂಟ್ ತುಂಬಬೇಕಾಗ್ತದೆ.
ತುಂಬಬೇಕಾಗತ್ತೆ. ಹ್ಮ್ ಹ್ಮ್
ಯಾಕೆಂದರೆ ಅಲ್ಲಿರ್ತಕ್ಕಂಥ ಸಾಯಿಲಲ್ಲಿ ಅಷ್ಟು ಪೋಷಕಾಂಶ ಇರಲ್ಲ, ಆಲ್ರೆಡಿ ಇದ್ದಂಥ ಸಾಯಿಲಲ್ಲಿ.
ಹ್ಮ್
ಅದನ್ನು ನಾವು ಮೇಲೆ ಮೇಲ್ಪದರಾಗಿ ನಾವು ಒತ್ತಿಸ್ಬೋದಾಗಿದೆ.
ಓಕೆ ಹ್ಮ್
ಇದಲ್ಲದೆ ಆ ಎತ್ತರಕ್ಕೆ ಅನುಗುಣವಾಗಿ ಸ್ಟೇಕ್ ಅಂತ ಹೇಳ್ತೀವಿ ಮೇಡಮ್, ಅಂದರೆ ಕಡ್ಡಿ, ಸಪೋರ್ಟಿವ್ ಆಗಿ ನಾವು ಕಡ್ಡಿ ಇಡಬೇಕಾಗ್ತದೆ.
ಹ್ಮ್
ಅದನ್ನು ನಾವು ಹೊಂದಿಸ್ಕೋಬೇಕಾಗ್ತದೆ ಆ ಸಮಯದಲ್ಲಿ.
ಹ್ಮ್ ಹ್ಮ್
ಯಾಕೆಂದರೆ ಅವು ಹಳೆ ಮಳೆ, ನಾವು ಯೂಶ್ವಲಿ ಮಳೆಗಿನ ಮೊದಲು ಗಿಡ ನೆಡಲಿಕ್ಕೆ ಇಷ್ಟಪಡ್ತೀವಿ.
ಹೌದು.
ಭೂಮಿ ಕಾವಿರಬೇಕು, ಕಾವಿದ್ದಾಗ ಮಾತ್ರ ಬೇರು ಸ್ಟ್ರೈಕ್ ಆಗಲಿಕ್ಕೆ ಅನುಕೂಲ ಆಗ್ತದೆ. ಎರಡನೇ ಬಿದ್ದ ತಕ್ಷಣ ಅದು ಬೇರಿಗೆ ಒಂದು ಆ ಎಂಜೈಮ್ಸ್ ರಿಲೀಸ್ ಆಗಿ ಇಮ್ಮಿಡಿಯೇಟ್ ಸ್ಟ್ರೈಕ್ ಆಗಲಿಕ್ಕೆ ಅವಕಾಶ ಆಗ್ತದೆ. ತುಂಬ ವೆಟ್ ಸಾಯಿಲ್ ಇದ್ದಾಗೂ ಸ್ವಲ್ಪ ಬೇರುಗಳು ಸ್ಟ್ರೈಕ್ ಆಗೋದು ಕಷ್ಟ ಆಗ್ತದೆ.
ಓಕೆ
ಆ ನಿಟ್ಟಲ್ಲಿ ಬಿಸಿ ಬಿಸಿ ವಾತಾವರಣ ಇದ್ದಾಗ ಮಳೆ ಬಿದ್ದ ತಕ್ಷಣ ಗಿಡ ನೆಡಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಗ್ತದೆ.
ಓಕೆ
ಅದಕ್ಕೆ ಸನ್ನದ್ಧರಾಗಿ ಯಾವ ಗಿಡ ನೆಡಬೇಕು ಅನ್ನೋದು ಅವನು ಪ್ರಪ್ರಥಮವಾಗಿ ಯೋಚನೆ ಮಾಡಬೇಕಾಗ್ತದೆ. ತನ್ನಲ್ಲಿ ಎಷ್ಟು ಜಾಗ ಇದೆ, ತನ್ನ ಪೆರಿಮೀಟರ್ ಎಷ್ಟಿದೆ, ಅಂದರೆ ಬೌಂಡ್ರಿ ಎಷ್ಟಿದೆ, ನಾನು ಎಷ್ಟು ಗಿಡ ನೆಡ್ತೀನಿ, ಇದಕ್ಕೆಲ್ಲ ತಾಂತ್ರಿಕ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅಂತ ಹೇಳ್ತೀವಿ.
ಓಕೆ.
ಅದು ನಮ್ಮಲ್ಲಿ ಲಭ್ಯವಿದೆ, ಸಂಶೋಧನಾ ವಲಯದಿಂದ ಲಭ್ಯ ಇದೆ, ಇದಕ್ಕಾಗಿ ಬ್ರೋಚರ್ಸ್ ಲಭ್ಯವಿದೆ.
ಹ್ಮ್. ಹ್ಮ್ ಹ್ಮ್.
ಪ್ರತಿಯೊಂದು ಜಾತಿಗೂ ಶ್ರೀಗಂಧ, ಹೆಬ್ಬೇವು, ಹುಣಸೆ, ಬೇವು, ಮಾವು, ಇತರೆ ಆಮೇಲೆ ನೆಲ್ಲಿ, ಇವಕ್ಕೆಲ್ಲ ಒಂದು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಟೈಪ್ ನಾವು ಬ್ರೋಚರ್ ಮಾಡಿದ್ದೀವಿ ಸಂಶೋಧನೆಯಿಂದ.
ಹ್ಮ್. ಓಕೆ.
ಅದನ್ನು ಪಡ್ಕೊಂಡು ಎಷ್ಟು ಅಂತರ ಮೇಂಟೈನ್ ಮಾಡಬೇಕು, ನನಗೆ ಎಷ್ಟು ಗಿಡ ಬೇಕು ಅನ್ನೋದನ್ನು ನಾವು ಪ್ರಪ್ರಥಮವಾಗಿ ಡಿಸೈಡ್ ಮಾಡಬೇಕಾಗ್ತದೆ. ಯಾವ ಜಾತಿ ಗಿಡ ನೆಡ್ತೀನಿ, ನನ್ನ ಕೃಷಿಗೆ ಒತ್ತು ಏನು ಕೊಡ್ತೀನಿ, ನಾನು ಹೈನುಗಾರಿಕೆ ಮಾಡ್ತೀನಿ, ಐಗ ಹೈನುಗಾರಿಕೆ ಮಾಡೋದಾದ್ರೆ ಅವನು ಫಾಡರ್ಗೆ ಒತ್ತು ಕೊಡಬೇಕಾಗ್ತದೆ.
ಓಕೆ. ಹ್ಮ್. ಹ್ಮ್.
ಹೆಬ್ಬೇವು ಮತ್ತು ಅಲ್ಲಿ ಅರಳಿ, ಆಲ ಇಂಥವು, ಸಸ್ಬೇನಿಯಾ ಗ್ರ್ಯಾಂಡಿಫ್ಲೋರಾ ಅಂತ ಹೇಳ್ತೀವಿ, ಅಗಸೆ ಅಂತ ಹೇಳ್ತೀವಿ, ಇಂಥವೆಲ್ಲ ಅವನು ಒತ್ತು ಕೊಡಬೇಕಾಗ್ತದೆ.
ಓಕೆ.
ಸೊ ಇದನ್ನೆಲ್ಲ ಪ್ಲಾನ್ ಮಾಡಿದ ಮೇಲೆ ಗಿಡನ ತಂದುಕೊಳ್ತಾನೆ. ಅರಣ್ಯ ಇಲಾಖೆಯಲ್ಲಿ ಒಂದು ಅವನು ರಿಜಿಸ್ಟರ್ ಮಾಡ್ಕೋಬೇಕಾಗ್ತದೆ.
ಓಕೆ.
ಅದನ್ನೇ ತಾವು ಕೃಷಿ ಅರಣ್ಯ ಪ್ರೋತ್ಸಾಹ ಅಂತ ಹೇಳ್ತಾ ಇದ್ವಿ. ಸೊ ಅಲ್ಲಿ ರಿಜಿಸ್ಟರ್ ಆಗಿರ್ತಾನೆ, ತನ್ನ ಸೀಡ್ಲಿಂಗ್ಸ್ ಎಷ್ಟು ಬೇಕು ಅಂತ ಕೇಳ್ಕೊಂಡಿರ್ತಾನೆ.
ಓಕೆ. ಹ್ಮ್. ಹ್ಮ್.
ಆ ಸೀಡ್ಲಿಂಗ್ಸನ್ನು ಅವನು ಯಾವ ಸಸ್ಯ ಕ್ಷೇತ್ರದಿಂದ ಅವನಿಗೆ ಹತ್ತಿರವಾದ ಸಸ್ಯ ಕ್ಷೇತ್ರದಿಂದ ತರಬೇಕು ಅನ್ನೋದು ಪ್ಲಾನ್ ಮಾಡಿರ್ತಾನೆ. ಸೊ that ಅವನಿಗೆ ಟ್ರಾನ್ಸ್ಪೋರ್ಟ್ ಕಾಸ್ಟು ಕಡಿಮೆ ಆಗಬೇಕಾಗ್ತದೆ.
ಓಕೆ.
ಪಾಪ ರೈತನ ಏನು ಇಲ್ಲ ಈ ಆಕ್ಟಿವಿಟೀಸನ್ನು ಪೂರಕವಾಗಿ ಅವನು ವೆಚ್ಚವನ್ನು ನೋಡ್ತಾನೆ ಪ್ರತಿಯೊಂದು.
ಹ್ಮ್.
ಆ ನಿಟ್ಟಿನಲ್ಲಿ ರೈತರಿಗೆ ಪೂರಕವಾಗಿ ನಾವು ಸಹಾಯ ಆಗಲಿ ಅಂತ ಹತ್ತಿರದ ನರ್ಸರಿ, ಪ್ರಿಫರಬ್ಲಿ ಅವನಿಗೆ ಜಮೀನಿಗೆ ಹತ್ತಿರ ಆಗೋ ನರ್ಸರಿನ ಗುರುತಿಸ್ಕೊಳ್ತೀವಿ.
ಹ್ಮ್.
ಅವನಿಗೆ ಬೇಕಾದಂಥ ಸಸಿಗಳನ್ನು ಅವನೇನು ನಮ್ಮಲ್ಲಿ ಇನ್ವೆಂಟ್ರಿ ಅಂತ ಮಾಡ್ತೀವಿ, ಸರ್ವೆ ಅಂತ ಹೇಳ್ತೀವಿ, ಎಷ್ಟು ಗಿಡ ಅವನಿಗೆ ಬೇಕು, ಯಾವ್ಯಾವ ರೀತಿ ಬೇಕು ಅಂತೇಳಿ ಅದನ್ನು ನಾವು ಕೃಷಿ ಅರಣ್ಯ ಪ್ರೋತ್ಸಾಹದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ.
ಓಕೆ. ಈ ಯೋಜನೆ ಅಡಿಯಲ್ಲಿ ರೈತರು ಯಾವ ರೀತಿಯ ಬೆನಿಫಿಟ್ಸ್‌ನ ಪಡಿಬೋದು?
ಪ್ರಪ್ರಥಮವಾಗಿ ಒಬ್ಬ ಕೃಷಿ ಅರಣ್ಯ ಪ್ರೋತ್ಸಾಹದಲ್ಲಿ ಒಬ್ಬ ರೈತ ರಿಜಿಸ್ಟರ್ ಮಾಡ್ಕೋಬೇಕಾಗ್ತದೆ ಒಂದು ಅರ್ಜಿಯ ಮೂಲಕ, ಮತ್ತು ಆಧಾರ್ ಕಾರ್ಡು ಅಂದರೆ ರೈತ ಇದನ್ನೇ ಅನ್ ಅನ್ಲಿಕ್ಕೆ, ಮತ್ತು R T C R T C ಯಾವ ಸರ್ವೆ ನಂಬರ್ಲಿ ಗಿಡ ನೆಡ್ತಾರೆ, ಯಾಕೆಂದರೆ ಅವ್ನು ಕೃಷಿ ಅರಣ್ಯ ಪ್ರೋತ್ಸಾಹ ಕೊಡಲಿಕ್ಕೆ ಇದು ಅತಿ ಮುಖ್ಯ ಆಗ್ತದೆ.
ಹ್ಮ್. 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 ಓಕೆ.
ಇದಲ್ಲೇ ಬ್ಯಾಂಕ್ ಪಾಸ್ ಪುಸ್ತಕ ಪುಸ್ತಕ ಯಾಕೆ ಹೇಳ್ತೀನಿ ಅಂದರೆ ನೇರವಾಗಿ ಟ್ರೆಜರಿಯಿಂದ ಅವ್ರ ಅಕೌಂಟಿಗೆ ಜಮಾ ಆಗುತ್ತೆ.
ಹ್ಮ್. ಓಕೆ.
ಈಗ ಮೊದಲಾಗೆ ಚೆಕ್ ಕೊಡೋದು ಅಥವಾ ಆಫೀಸಿಗೆ ಕರೆಸಿ ಅಮೌಂಟ್ ಕೊಡೋದು ಯಾವುದು ಪದ್ಧತಿ ಇಲ್ಲ.
ಹ್ಮ್ ಹ್ಮ್.
ನೇರವಾಗಿ ಅವನ ಅಕೌಂಟಿಗೆ ಈ ಅಮೌಂಟು ಏನು ಜಮಾ ಆಗಬೇಕು ಅದನ್ನು ಜಮಾ ಆಗಲಿಕ್ಕೆ ಪೂರಕವಾದ ವ್ಯವಸ್ಥೆ ಆಗ್ತದೆ.
ಓಕೆ.
ಇದನ್ನು ನಾವು ಪ್ರಥಮ ವರ್ಷದಲ್ಲಿ ಈಗ ಎರಡು ಸಾವಿರದ ಇಪ್ಪತ್ತೆರಡರ ಆದೇಶದಂತೆ ಮೇಡಮ್, ಹತ್ತೊಂಬತ್ತರ ಆದೇಶದಂತೆ ನಾವು ಪ್ರಥಮ ವರ್ಷದ ಅಂದರೆ ಈ ಜೂನಲ್ಲಿ ಗಿಡ ನೆಟ್ಟರೆ ನೆಕ್ಸ್ಟ್ ಜೂನಲ್ಲಿ ನಾವು ಅಕ್ಟೋಬರ್ ಒಳಗೆ ಎವ್ಯಾಲ್ಯೂಯೇಟ್ ಮಾಡ್ತೀವಿ. ಸೊ ಎವ್ಯಾಲ್ಯೂಯೇಟ್ ಮಾಡಿದಾಗ ಒಂದು ಗಿಡ ಏನು ಉಳಿದಿದೆಯಾ, ಸಪೋಸ್ ನೂರು ಗಿಡ ಇದ್ದರೆ ನೂರು ಗಿಡನೂ ಉಳಿದಿದ್ದರೆ ಪ್ರಥಮ ವರ್ಷದಲ್ಲಿ ಮೂವತ್ತೈದು ರೂಪಾಯಿ ಅವನಿಗೆ ತಲುಪಿಸ್ತೀವಿ ನೇರವಾಗಿ ಅವನ ಅಕೌಂಟಿಗೆ.
ಹ್ಮ್. ಓಕೆ.
ಎರಡನೇ ವರ್ಷದಲ್ಲಿ ಅದು ಎಷ್ಟು ಗಿಡ ಉಳಿತಂದರೆ ಅದರ ನೆಕ್ಸ್ಟ್ ಇಯರಲ್ಲಿ ಮತ್ತೆ ನಲ್ವತ್ತು ರೂಪಾಯಿ ಅವನಿಗೆ ಹಾಕ್ತೀವಿ.
ಹ್ಮ್.
ಅದಾದಮೇಲೆ ನೆಕ್ಸ್ಟ್ ಥರ್ಡ್ ಇಯರ್ ಎಂಡಿಗೆ ಮತ್ತೆ ಐವತ್ತು ರೂಪಾಯಿ ಹಾಕ್ತೀವಿ. ಈ ರೀತಿ ಒಂದು ರೈ ಒಂದು ಗಿಡಕ್ಕೆ ರೈತನಿಗೆ ನೂರ ಇಪ್ಪತ್ತೈದು ರೂಪಾಯಿ ವಾಪಸ್ ಅವನ ಅಕೌಂಟಿಗೆ ಜಮಾ ಆಗುತ್ತೆ ಮೇಡಮ್.
ಓಕೆ.
ಇದು ಮುಖ್ಯ ಉದ್ದೇಶ ಇಷ್ಟೇ ಮೇಡಮ್.
ಓಕೆ.
ಇದು Karnataka ಅರಣ್ಯ ಇಲಾಖೆಯಲ್ಲಿ ಒಂದು ಮೈಲುಗಲ್ಲು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎರಡು ಸಾವಿರದ ಹನ್ನೊಂದರಲ್ಲಿ ವಿಶೇಷವಾಗಿ ಇಂಥದ್ದೊಂದು Karnataka ಅರಣ್ಯ ಇಲಾಖೆ ಹಮ್ಮಿಕೊಳ್ತು.
ಹ್ಮ್.
ಇದು ನನಗೆ ಅನ್ಸ್ಬಿಟ್ಟು ದೇಶದಲ್ಲೇ ಒಂದು ಅತಿ ಮುಖ್ಯವಾದ ಯೋಜನೆ, ರೈತರಿಗೆ ಪೂರಕವಾದ ಯೋಜನೆ. ರೈತರು ಸಂತೋಷವಾಗಿದ್ದಾರೆ. ನಾನೇ ಹಲವಾರು ವಿಭಾಗಗಳಲ್ಲಿ ರೈತರ ಅಕೌಂಟು ಹಾಕ್ಬೇಕಾದ್ರೆ ದುಡ್ಡು ಅಮೌಂಟ್ ಹಾಕ್ಬೇಕಾದ್ರೆ ಎಷ್ಟು ಸಂತೋಷ ಆಗೋದು ಅಂದರೆ, ರೈತ ತನ್ನ ಕೃಷಿಯೇತರ ಆದಾಯ ಹೆಚ್ಚಿಸ್ಕೊಳ್ಳೋದಲ್ಲದೆ ಒಂದು ದೇಶದ ಪ್ರಪಂಚದ ಏನು ಏನು ಪರಿಸರ ಸಮತೋಲನ ಕಾಪಾಡಬೇಕೆ ಅದಕ್ಕೆ ತುಂಬ ಕಾಂಟ್ರಿಬ್ಯೂಟ್ ಮಾಡ್ತಾನೆ. ಆ ರೀತಿಯಲ್ಲಿ ನಾನು ರೈತರಿಗೆ ನಮಸ್ಕಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್.
ಯಾಕೆಂದರೆ ನಮ್ಮಲ್ಲಿ ರಿಸರ್ವ್ Forest ಆಲ್ರೆಡಿ ಇರೋದು ಇಪ್ಪತ್ತೊಂದು ಪರ್ಸೆಂಟ್ ಏನು ಅರಣ್ಯ ಇದೆಯೋ ಅದಿದೆ.
ಇದೆ.
ಇನ್ನೇನು ನಾನು ಹನ್ನೆರಡು ಪರ್ಸೆಂಟ್ ಅಚೀವ್ ಮಾಡಬೇಕೋ ಅತೀ ಮುಖ್ಯವಾಗಿ ರೈತರ ಮತ್ತು
ಅರಣ್ಯೇತರ ಪ್ರದೇಶದಿಂದನೇ ಆಗಬೇಕದು.
ಎಕ್ಸಾಕ್ಟ್ಲಿ.
ಹ್ಮ್.
ಹಾಗಾಗಿ ನಾನು ರೈತರನ್ನ ಉತ್ತೇಜಿಸಲಿಕ್ಕೆ ಇನ್ನೂ ಸಹ ಇಲಾಖೆ ಒಂದು ಮುನ್ನ ಬೇರೆ ಬೇರೆ ಹೆಜ್ಜೆಗಳು ಇಡ್ತಾ ಇತ್ತೀಚೆಗೆ ಅಷ್ಟೇ ಐವತ್ತೆರಡು ಜಾತಿಗಳನ್ನು ಅರಣ್ಯ ಕಡಿತಲೆ ಆದೇಶ ಅವಶ್ಯಕತೆ ಇಲ್ಲ, ಸಾಗಾಣಿಕೆಗೆ ಪರ್ಮಿಟ್ ಅವಶ್ಯಕತೆ ಇಲ್ಲ ಒಂದು ವಿಶೇಷವಾಗಿ ಆದೇಶ ಮಾಡಿದೆ ಹಲವಾರು ನಿಬಂಧನೆಗಳೊಂದಿಗೆ.
ಹ್ಮ್ ಹ್ಮ್.
ಇದನ್ನು ಸಹ ರೈತರು ಅರ್ಥ ಮಾಡ್ಕೋಬೇಕು. ಅರಣ್ಯ ಇಲಾಖೆ ಅಂದರೆ ಕೆಲವೇ ವಿಚಾರದಲ್ಲಿ ಇಲ್ಲಪ್ಪ ಎಲ್ಲ ರೆಸ್ಟ್ರಿಕ್ಷನ್ಸನ್ನು ನಿಜವಾಗ್ಲೂ ಇಲ್ಲ ಮೇಡಮ್. ಭಾರಿ ತುಂಬ ಇತ್ತೀಚಿನ ದಿನಗಳಲ್ಲಿ ನಾವು ಫ್ರೆಂಡ್ಲಿ ಸಿಸ್ಟಮನ್ನು ಪ್ರೊಸೀಜರ್ನ ಅಡಾಪ್ಟ್ ಮಾಡ್ಕೊಳ್ತಾ ಇದ್ದೀವಿ. ಆದಷ್ಟು ಇದನ್ನು ಇ ಫೆಲ್ಲಿಂಗ್ ಅಂತ ಹೇಳ್ತಾರೆ.
ಓಕೆ.
ಈ ನಮ್ಮ ಅರಣ್ಯ ಇಲಾಖೆಯಲ್ಲಿ I C T wing ಮೂಲಕ ಡೆವಲಪ್ ಆಗಿರತಕ್ಕಂಥ ಇ ಫೆಲ್ಲಿಂಗ್ ಮೂಲಕ ನಾವು ಅರ್ಜಿಗಳನ್ನು ಸಕಾಲಿಗೆ ಲಿಂಕ್ ಮಾಡಿ ಕಂದಾಯ ಅಭಿಪ್ರಾಯನ ಪಡೆದು ಆದಷ್ಟು ಶೀಘ್ರವಾಗಿ ಅವರ ಮರ ಕಡಿತಲೆ ಆದೇಶವನ್ನು ಕೊಡಲಿಕ್ಕೆ ನಾವು ಆದಷ್ಟು ಇಲಾಖೆ ಮುಂಚೂಣಿಯಲ್ಲಿ ನಾವು ಕಾರ್ಯಕ್ರಮ ವಹಿಸ್ತಾ ಇದ್ವಿ.
ಹ್ಮ್ ಹ್ಮ್. ಖಂಡಿತ.
ಇದಕ್ಕೆ ಪೂರಕವಾಗಿ ಸರ್ವ ರೈತರು ಸಹ ನಮ್ಮ ಜೊತೆಗೆ ಸ್ಪಂದನೆ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೈತರ ಫ್ರೆಂಡ್ಲಿಯಾಗಿ ನಾವು ಆಕ್ಟಿವಿಟೀಸ್ ಮಾಡಲಿಕ್ಕೆ ಇಷ್ಟಪಡ್ತೀವಿ.
ಹ್ಮ್. ಓಕೆ. ರೈತರಿಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಯಾರನ್ನ ಸಂಪರ್ಕಿಸಬಹುದು ಇದ್ರ ಬಗ್ಗೆ?
ಈಗ ತಾವು ಹೇಳಿದ್ದು Karnataka ಅರಣ್ಯ ಇಲಾಖೆಯ ವಿವಿಧ ವಿಭಾಗಗಳಿದೆ.
ಹ್ಮ್ ಹ್ಮ್.
ನಮ್ಮಲ್ಲಿ ಸಾಮಾಜಿಕ, ಪ್ರಾದೇಶಿಕ, ಸಂಶೋಧನೆ ಅಂತ ಇದೆ.
ಹ್ಮ್.
ಈ ಮೂರು ವಲಯಗಳು ತಾಲೂಕು ಮಟ್ಟದಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ.
ಹ್ಮ್ ಹ್ಮ್.
ವಿಶೇಷವಾಗಿ ಸಂಶೋಧನೆ ಕೆಲವು ಸ್ಥಳಗಳಲ್ಲಿದೆ. ಅಂಥ ಒಂದು ಸ್ಥಳಗಳಲ್ಲಿ ತಮಗೆ ಯಾವ ಸಸಿಗಳು ಬೇಕು, ತಾಂತ್ರಿಕ ಸಲಹೆ ಸೂಚನೆಗಳು ಬೇಕು ಅಂತೇಳಿ ನಿರ್ದಿಷ್ಟವಾಗಿ ಕೇಳಿದಾಗ ಅಲ್ಲಿರುವ ಲಭ್ಯತೆ ಮಾ ಲಭ್ಯತೆಯ ಮಾಹಿತಿ ಆಧಾರದ ಮೇಲೆ ಸಸ್ಯ ಕ್ಷೇತ್ರಗಳೆಲ್ಲಿದೆ.
ಹ್ಮ್.
ವಿಶೇಷವಾಗಿ ಇಲ್ಲಿ ನಾನು ಸಂಶೋಧನೆಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಗ್ರಾಫ್ಟೆಡ್ ಸೀಡ್ಲಿಂಗ್ಸ್ ಕೊಡ್ತಾರೆ, ಕಸಿ ಕಟ್ಟಿದ ಗಿಡಗಳು.
ಹ್ಮ್. ಹ್ಮ್ ಹ್ಮ್.
ಇದರಲ್ಲಿ ಕಸಿ ಕಟ್ಟಿದ ಬಗ್ಗೆ ತಮಗೆ ಪ್ರಾಮುಖ್ಯತೆ ಗೊತ್ತಿದೆ. ಇತ್ತೀಚಿನ ದಿನಗಳಲ್ಲಿ ನೇರಳು ತಾವು ಒಂದು ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಒಂದು ಕೆ ಜಿ ಮಾರ್ಕೆಟಲ್ಲಿದೆ. ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಒಬ್ಬ ರೈತರನ್ನ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಹೌದು ಹೌದು.
ನಾರಾಯಣಸ್ವಾಮಿ ಅಂಥೇಳಿ ಒಂದು ಚಿಂತಾಮಣಿ ತಾಲೂಕಿನ ರೈತನ ಜಮೀನಿಗೆ ನಾವು ಸಂಶೋಧನಾ ಒಂದು ವತಿಯಿಂದ ಹೋದಾಗ ಅಲ್ಲಿ ಸುಮಾರು ಆ ವರ್ಷ ಅಂದರೆ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಲ್ಲಿ ಇಪ್ಪತ್ತ ನಾಲ್ಕು ಲಕ್ಷದಷ್ಟು ಆದಾಯ ಗಳಿಸಿದ್ರು. ಸುಮಾರು ನಾಲ್ಕೂವರೆ ಎಕರೆಯಲ್ಲಿ ನೇರಳು ಬೆಳೆದು ಅದು ವಿಶೇಷವಾಗಿ ಆ ಗಿಡಗಳನ್ನು ಸಂಶೋಧನಾ ವಲಯದಿಂದ ಅವರು ತೆಗೆದುಕೊಂಡು ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ರು.
ಓಕೆ. ಹ್ಮ್. ಓಕೆ. ಹಾಗೆ ಇದರಲ್ಲಿರುವಂತಹ ಸಕ್ಸಸ್ ಸ್ಟೋರೀಸ್ ಕೂಡ ಬಹಳಷ್ಟು ಇದೆ. ರೈತರು ಇದರಿಂದ ಸ್ಫೂರ್ತಿ ತಗೊಂಡು ಹಾಗೆ ಯಾವುದೇ ರೀತಿಯ ಪ್ರಶ್ನೆ ಇದ್ದಲ್ಲಿ, ಶಂಕೆ ಇದ್ದಲ್ಲಿ ಅರಣ್ಯ ಇಲಾಖೆಯನ್ನ ಸಂಪರ್ಕಿಸಬಹುದು ಅಂತ ಈ ಮೂಲಕ ಹೇಳ್ತಾ ಇದ್ದೀರಾ. ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿಯನ್ನು ಹಂಚ್ಕೊಂಡಿದ್ದೀರಾ ಸರ್. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.